ಅನ್ನೋದು ತುಂಬ ಜನಕ್ಕೆ ರೀಚ್ ಇದೆ ಸರ್.
ಹ್ಮ್.
ಅಂದರೆ ಇವತ್ತಿನ ಕರ್ನಾಟಕ ಏನಿದೆ, ಒಂದು 7 6.5 7 crores ಏನಿದ್ದಾರೆ, ಸೊ ಆಲ್ಮೋಸ್ಟ್ ಒಂದು 30% ಅಂತ ನೆನಪು, 30-35% ಸಿನಿಮಾ ನೋಡೋದಕ್ಕಿಂತ ಹೆಚ್ಚಾಗಿ ಸೀರಿಯಲ್ಗಳನ್ನ ನೋಡ್ತಾರೆ. And they get connect and ಅದರಿಂದ ಕಲಿತಾರೆ, ಅದರಿಂದ ಅಪ್ರೋಚ್ ಮಾಡ್ತಾರೆ. ಒಬ್ಬ ಹೀರೋನೋ ಇಲ್ಲ ಒಂದು ಅದರಲ್ಲಿ, ಅಂದರೆ ಸೀರಿಯಲ್ ನೋಡೋವಂಥ ಕ್ಯಾರೆಕ್ಟರ್ಸ್ಗಳು ಏನೇನಿದೆ, ಅವ್ರು ಅದನ್ನು ಅಡಾಪ್ಟ್ ಮಾಡ್ಕೋತಾ ಹೋಗ್ತಾರೆ, ಇಂಡೈರೆಕ್ಟ್ಲಿ ಆರ್ ಡೈರೆಕ್ಟ್ಲಿ ಬೈ ನೋಡೋದ್ರಿಂದ. ಸೊ ಈ ಪ್ರೊಸೆಸ್ ಸೀರಿಯಲ್ ಎವ್ರಿ ಟೈಮ್ ನಡೀತಾ ಇರುತ್ತೆ. ಅದೆಲ್ಲ ಸೀರಿಯಲಿಂದನೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್, ಈಗ ನಮ್ಮ ಚಾನಲಲ್ಲಿ ಇದು ಹೊಸ ಪ್ರಯತ್ನ ಅಂತ ಹೇಳಲ್ಲ, ತುಂಬ ದಿನಗಳಾದ್ಮೇಲೆ ಬರ್ತಾ ಇರೋದು ಈ ಥರದ್ದು ಒಂದು ಹಳ್ಳಿ ಹಳ್ಳಿ ಕಲ್ಚರ್ ಇರೋಂಥದ್ದು.
ಕಥೆ.
ಈ ಗೌಡನ ಮನೆ ಅಂದ್ರೆ ತುಂಬಾ ದೊಡ್ಡ, ಅಂದ್ರೆ ಹಳ್ಳಿಲಿ ಒಂದು 10 ಹಳ್ಳಿಗೆ ಒಬ್ಬ ಗೌಡ ಇರ್ತಾನೆ. ಸೊ ಅವರು ಹೇಳಿದಂಥದ್ದೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದರಲ್ಲಿ ಒಂದು ಫ್ಯಾಮಿಲಿ ಕತೆ ಹೇಗಾಗತ್ತೆ ಅನ್ನೋದನ್ನ ಬರೋದಲ್ಲ. ಸೊ ಇದು ಈಗ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಅಂದ್ರೆ ತುಂಬಾ ರೂರಲ್ ಸೈಡ್ ಹೋದ್ರೆ ಸಿಗ್ಬೋದು, ಬಟ್ ಸಿಟಿ ಸೈಡಲ್ಲಿ ಇಲ್ಲ. ಅಂದ್ರೆ ಈ ಒಂದು ಏನು 100 ಕಿಲೋಮೀಟರ್ಸ್ ಏನು ರೇಡಿಯಸ್ ಅಲ್ಲಿ ಇದೀವಿ, ಅದರಲ್ಲಿ ಇಲ್ಲ. ಬಟ್ ಇದನ್ನ ನೋಡ್ತಾ ಇದ್ದಾಗ ನಾವು ಒಂದಷ್ಟು ವಿಷಯಗಳನ್ನ ಕಲಿತಾ ಇರ್ತೀವಿ.
ಹ್ಮ್.
ಬೈ ನಾನೇ ಆಕ್ಟ್ ಮಾಡ್ತಾ ಮಾಡ್ತಾ ತುಂಬಾ ವಿಷಯಗಳನ್ನ ಕಲಿತಾ ಇದ್ದೀನಿ ಇದರಲ್ಲಿ.